ರಾಮನಗರ ಭಾಗದಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, Pratap Pinka ಯೂಟ್ಯೂಬ್ ಚಾನಲಲ್ಲಿ ಡ್ರಾಮಾಗಳು ಜಾಸ್ತಿ ಅಪ್ಲೋಡ್ ಮಾಡಿರಲಿಲ್ಲ ಮೊನ್ನೆ.
ಪೌರಾಣಿಕನ?
ಹಾಂ, ಪೌರಾಣಿಕ ಮಾಡಿರಲಿಲ್ಲ.
ಹ್ಞೂ
ಮೊನ್ನೆ ಒಂದು ಡ್ರಾಮಾ ನೋಡೋಕೆ ಹೋಗಿದ್ದೆ ರಾಮನಗರದಲ್ಲಿ, ಅಂಬೇಡ್ಕರ್ ಕಲಾಭವನದಲ್ಲಿ.
ಹ್ಞೂ
ಆ ಕಡೆ ಸೈಡು ತುಂಬ ಚೆನ್ನಾಗಿ ಮಾಡ್ತಾರೆ ಕಣೋ ಡ್ರಾಮಾನ.
ಚೆನ್ನಾಗಿ ಮಾಡ್ತಾರೆ ಅಂತ ಕೇಳ್ತೀರ. ಆ್ಯಕ್ಚುಲಿ ರಾಮನಗರ, ಚನ್ನಪಟ್ಟಣ, ರಾಮನಗರ ಡಿಸ್ಟಿಕ್ ಆ ಕಡೆ ಏನೈತೆ, ಪೌರಾಣಿಕಕ್ಕೆ ತುಂಬ ಹೆಸರುವಾಸಿ.
ಹ್ಞೂ ಹೌದಾ?
ಹ್ಞೂ ಮತ್ತು ನೀನು ಮೊನ್ನೆ ನಾಟಕ ನೋಡೋಕೆ ಹೋಗಿದ್ದೆ ಅಂದಲ್ಲ, ಅದು ಶ್ರೀ ಚಾಮುಂಡೇಶ್ವರಿ ಕಲಾವಿದರ ಬಳಗದಿಂದ ಗೋಪಾಲ್ರವರ ನೇತೃತ್ವದಲ್ಲಿ ನಡೀತಿರೋ ಹತ್ತು ದಿನದ ನಾಟಕೋತ್ಸವ.
ಹೌದು. ಹ್ಞೂ ಓ, ನಾಟಕೋತ್ಸವನ ಅದು?
ಹೌದು.
ಹಾಂ,
ಆ ನಾಟಕೋತ್ಸವದಲ್ಲಿ ಆರನೇ ತಾರೀಕು ನಾಳಿದ್ದು ನಾಳಿದ್ದು ಆರನೇ ತಾರೀಕು ಕನ್ನಡ ಕಸ್ತೂರಿ ಸಾಂಸ್ಕೃತಿಕ ವೇದಿಕೆ.
ನಾಳಿದ್ದು. ಹ್ಞೂ ಹಾಂ, ಓಕೆ.
ಸೊ ಇದ್ರ ಅಧ್ಯಕ್ಷರು ಬಂದು ಪ್ರಭಣ ಅಂದ್ಬಿಟ್ಟು, ಪ್ರಭಾಕರ್ ಅಂತ ರಾಮನಗರದವರು, ಅದ್ಭುತ ಕಲಾವಿದರು.
ರಾಮನಗರದ. ಹಾಂ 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 ಹಾಂ
ಅವರ ಸಂಘದ ವತಿಯಿಂದ ದಕ್ಷ ಯಜ್ಞ ನಾಟಕ ಆಡ್ತಿದ್ದಾರೆ.
ತಕ್ಷಣ ಆರನೇ ತಾರೀಕು ಎಲ್ ಇ ಡಿ ವಾಲ್ಗೆ ಹೇಳವ್ರೆ.
ಹೌದು. ಎಲ್ ಇ ಡಿ ವಾಲ್ ಹೇಳಿದಾರಾ?
ಹಾಂ
ಈ ಎಲ್ ಇ ಡಿ ವಾಲ್ನ ರಾಮನಗರದಲ್ಲಿ ತುಂಬ ತುಂಬ ಕಡೆ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಬಟ್ ಆದರೆ ನೀವು ಮಾಡ್ತಾರೆ ಎಲ್ ಇ ಡಿ ವಾಲಲ್ಲಿ ತುಂಬ ಡಿಫ್ರೆಂಟಾಗಿ, ನೂತನವಾಗಿ, ಅತ್ಯದ್ಭುತವಾದ ರಂಗ ಸಂಚಿಕೆಗಳನ್ನ ಆ ಪರದೆ ಮೇಲ್ಗಡೆ ತೋರಿಸೋ ಮುಖಾಂತರ ಚೆನ್ನಾಗಿ ಮಾಡಿ.
ಹೌದೌದು.
ಹಾಗಾದರೆ
ಅವರೇ ಕುತ್ಕೊಂಡು ಅನಿಮೇಷನ್ ಎಲ್ಲ ಡಿಸೈನ್ ಮಾಡ್ಸವ್ರೆ, ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಎಲ್ಲ ಇದು ಇದೇ ಥರ ಬೇಕು ಅಂದ್ಬಿಟ್ಟು.
ಆ್ಯಕ್ಚುಲಿ ಪ್ರಮಾಣ ಒಳ್ಳೆ ಕಲಾಕಾರ, ಚಂದ್ರಮುನ್ ಪಾತ್ರ ಮಾಡ್ತಾರೆ.
ಹ್ಞೂ ಹಾಂ
ಅದನ್ನು ನೋಡೋಕ್ಕೊಂದು ಚಂದ. ಅವರು ಆ್ಯಕ್ಚುಲಿ ಚಂದ್ರಮುನ್ ಮಾಡಿ ಏಳು ವರ್ಷದ ಹಿಂದೆ ಕೆ ಎಮ್ ದೊಡ್ಡಿಲಿ ಮಾಡಿದ್ರು ಅವರು, ಅದೇ ಲಾಸ್ಟು.
ಹ್ಞೂ ಹ್ಞೂ ಹೌದಾ? ಸರಿ.
ಅದಾದಮೇಲೆ ನೆಕ್ಸ್ಟ್ ಮಾಡ್ತಾ ಇರೋದು ಇವಾಗ ರಾಮನಗರದಲ್ಲಿ.
ಏಳು ವರ್ಷ ಏಳು ವರ್ಷ ಆದ್ಮೇಲೆ ಇದೇ ಫಸ್ಟ್ ಮಾಡ್ತಾ ಇರೋದು.
ಇದೇ ಫಸ್ಟ್ ಮಾಡ್ತಾ ಇರೋದು ಏಳು ವರ್ಷ ಮುಗಿದ್ಮೇಲೆ.
ಬರ್ತೀವಿ ಬಿಡು ಹಂಗಾದ್ರೆ ನೋಡು ಆರನೇ ತಾರೀಕು.
ಬನ್ನಿ ಈ ನಾಟಕಕ್ಕೆ ನನ್ನೆಲ್ಲ ಪ್ರೀತಿಯ ರಂಗಭೂಮಿ ಕಲಾವಿದರುಗಳೇ, ಕಲಾ ರಸಿಕರುಗಳೇ, ರಾಮನಗರದಲ್ಲಿ ನಡೀತಿರುವಂಥ ಈ ಒಂದು ನಾಟಕೋತ್ಸವದಲ್ಲಿ ಇದೇ ತಿಂಗಳು ಆರನೇ ತಾರೀಕು ನಾಳಿದ್ದು ಕನ್ನಡ ಕಸ್ತೂರಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವೇದಿಕೆ ರಾಮನಗರ ಇವರ ವತಿಯಿಂದ ದಕ್ಷ ಯಜ್ಞ ಎಂಬಂಥ ಅತ್ಯದ್ಭುತವಾದಂಥ ಭಕ್ತಿಪೂರ್ವಕವಾದಂಥ ಪೌರಾಣಿಕ ನಾಟಕ ರಾಮನಗರದಲ್ಲಿ ಅಂಬೇಡ್ಕರ್ ಭವನ, ರಾಮನಗರದ ಅಂಬೇಡ್ಕರ್ ಭವನದಲ್ಲಿ ಆರನೇ ತಾರೀಕು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ನಾಟಕ ಪ್ರಾರಂಭವಾಗಲಿದೆ.
ಹ್ಞೂ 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 ಹ್ಞೂ.
ದಯವಿಟ್ಟು ಎಲ್ಲರೂ ಬನ್ನಿ, ಆ ಒಂದು ಕಲಾವಿದರನ್ನ ಹರಸಿ ಆಶೀರ್ವದಿಸಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.